Hanumantha ಒಂದು ಹೊಸ ಚಟುವಟಿಕೆಯನ್ನ ಮಾಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಹೋಟೆಲ್ ಸಪ್ಲೈಯರ್ ಆಗಿದ್ದಾನೆ ಇದೀಗ ಹನುಮಂತ. ತುಂಬಾ ಜನರಿಗೂ ಕೂಡ ಹನುಮಂತ ಅಂದ್ರೆ ಇಷ್ಟ. ಹನುಮಂತನ ಒಂದು ಕ್ಯಾರೆಕ್ಟರ್ ಪ್ಲೇ ಇದೆಯಲ್ಲ, ತುಂಬಾನೇ ಈಗ ಚೆನ್ನಾಗಿದೆ. ಧನರಾಜ್ ಅಂತೂ ತುಂಬಾನೇ ಕಾಟವನ್ನ ಕೊಡ್ತಾ ಇದ್ದಾರೆ. ಮೊನ್ನೆ ಅವರು ಗ್ರಾಹಕರಾಗಿದ್ರು, ಇದೀಗ ಹೋಟೆಲ್ ಸಪ್ಲೈಯರ್ ಆಗಿದ್ದಾರೆ. ಏನೇನು ಅಂದ್ರೆ ರೆಸಾರ್ಟ್ ರೀತಿಯ ಒಂದು ಚಟುವಟಿಕೆ, ಏನೇನ್ ಹೇಳ್ತಾರೆ ಗ್ರಾಹಕರು ಅದನ್ನೆಲ್ಲ ಮಾಡ್ಬೇಕು, ತಗೊಂಡ್ಬರ್ಬೇಕು, ಎಲ್ಲವನ್ನು ಕೂಡ ಸರ್ವಿಸ್ ಗಳನ್ನ ಕೊಡ್ಬೇಕಾಗತ್ತೆ. ಸೊ ಏನಾಗುತ್ತೆ ವಿಚಾರ ನೋಡೋಣ. ತುಂಬಾ ಜನರಿಗೂ ಕೂಡ ಇಷ್ಟವಾಗುತ್ತಿದೆ ಒಂದು Big boss ಕಾರ್ಯಕ್ರಮ. ಇದರಲ್ಲಂತೂ ಕಂಪ್ಲೀಟ್ ಆಗಿ ಹನುಮಂತ ತುಂಬಾ ಚೆನ್ನಾಗಿ ಕಂಗೊಳಿಸ್ತಾ ಇದ್ದಾರೆ, ಸೂಪರ್ ಆಗಿ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಒಂದು ಡ್ರೆಸ್ ನಲ್ಲಿ, ಸರ್ವಿಸ್ ಡ್ರೆಸ್ ನಲ್ಲಿ ನಿಮ್ಗೂ ಕೂಡ ಇಷ್ಟವಾಗ್ತಿದ್ಯಾ, ನೋಡ್ತಾ ಇದ್ದೀರಾ. ಮತ್ತೆ ಹನುಮಂತ ಫೈನಲ್ ಗೆ ಬರ್ಬೇಕಾ, ಇನ್ನೇನು 2 ವಾರಗಳು ಬಾಕಿ ಅಷ್ಟೇನೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಹನುಮಂತ. ಮತ್ತೆ ಈ ಒಂದು ಟಾಸ್ಕ್ ನಲ್ಲಿ ಹನುಮಂತನಿಗೆ ಸ್ಟಾರ್ಸ್ ಗಳು ಎಷ್ಟು ಸಿಗುತ್ತೆ, ಮತ್ತೆ ಈ ವಾರ ಏನಾದ್ರು ಹನುಮಂತ ನಾಮಿನೇಟ್ ಆಗ್ತಾರ? ಸುದೀಪ್ ಸರ್ ಕೂಡ ಮೆಚ್ಚುಗೆ ಮಾತನ್ನ ಪ್ರತಿ ವಾರವೂ ಕೂಡ ತಿಳಿಸ್ತಾ ಹೋಗ್ತಾರೆ. ಹನುಮಂತನ ಈ ಒಂದು ಸ್ಟೈಲ್ ಹೇಗಿದೆ? ಮೊನ್ನೆ ಅಂತೂ ಸೂಪರ್ ಆಗಿ ಕಂಗೊಳಿಸಿದ್ದ, ಒಂದು ಟೀ ಶರ್ಟ್ ಹಾಕೊಂಡು ಶೂ ಹಾಕೊಂಡೆಲ್ಲ. ಇವಾಗ ಒಂದು ಹೋಟೆಲ್ ರಿಸೆಪ್ಷನಿಸ್ಟ್ ಸರ್ವಿಸ್ ಬಾಯ್ ರೀತಿ, ಮತ್ತೆ ಹನುಮಂತನನ್ನ ಚೋಟು ಅಂತ ಹೆಸರನ್ನ ಹಿಡಿದು ಕರೀತಾ ಇದ್ದಾರೆ ಇದೀಗ ಧನರಾಜ್ ಅವರು. ಸಖತ್ತಾಗಿ ಒಂದು ಕಾಮಿಡಿ ಕಾಂಬಿನೇಷನ್ ಎಲ್ಲವೂ ಕೂಡ ಇದೆ. ದೋಸ್ತ ದೋಸ್ತ ಅಂತಿದ್ರು, ಇದೀಗ ಚೋಟು ಅಂತಿದ್ದಾರೆ, ಸರ್ ಅಂತ ಇದ್ದಾರೆ ಈಗ ಹನುಮಂತ ಧನರಾಜ್ಗೆ. ಸೊ ಆ ರೀತಿಯ ಒಂದು ಕಾಂಬಿನೇಷನ್.